ಗೋವಾದಲ್ಲಿ ಬಂದಂತ ವ್ಯಕ್ತಿ ಹದಿನೈದು ವರ್ಷ ಆಯ್ತು ಸಿಕ್ಕಿಲ್ಲ. ಯಾ ಅವನ್ನೇ ಕೇಳ್ಬೇಕು ಭೀಮನ್ನ, ಎಲ್ಲಿ ಊತಾಕವನೇ ಅಂತ. ಗಂಡ್ಸೇನ್ ಮಾಡ್ದ? ಹೆಣ್ಮಕ್ಳನ್ನೇನೋ ರೇಪ್ ಮಾಡಿದ್ರು, ಈ ಗಂಡ್ಸೇನ್ ಮಾಡ್ದ? ಮೋಸ್ಟ್ಲಿ ಅನ್ನಪೂರ್ಣದಲ್ಲಿ ಮೂರನೇ ದಿವಸ ಊಟ ತಿಂದವನೇ ಒಡೆದು ಬಿಸಾಕವ್ರೆ ಅಂತ ಅನಿಸ್ತಾ ಇದೆ ನನಗೇನೋ. ನಮಸ್ಕಾರ ಕರ್ನಾಟಕ. ಒಂದು ತನಿಖಾ ಸಂಸ್ಥೆ ಮಾಡಬೇಕಾದಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಈ ದೇಶದ ನಾಗರಿಕರಾಗಿ ನಾವಿವಾಗ ಮಾಡ್ತಾ ಇದ್ದೀವಿ ಅಂತ ಮಾಡ್ತಾ ಇದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳೋ ಸಮಯ. ಕಾರಣ ಯಾಕೆ ಅಂತಂದ್ರೆ, ಇಲ್ಲೊಂದು ನಿಮಗೆ ನಾನೊಂದು ಪೋಸ್ಟ್ ಹಾಕಿದ್ದೆ. ಓಕೆ, ಸೊ ಕಾರಣನೂ ಹೇಳ್ಬಿಡ್ತೀನಿ. ಸೊ ಈ ಧರ್ಮಸ್ಥಳದ ಸರಣಿ ಕಿಡ್ನಾಪ್, ಅತ್ಯಾಚಾರ, ಸತತವಾದ ಅತ್ಯಾಚಾರ, ಗ್ಯಾಂಗ್ ರೇಪಿನ ಅತ್ಯಾಚಾರ, ತದನಂತರ ಕೊಲೆ, ತದನಂತರ ಭೀಮನಂತವ್ರ ಕೈಲಿ ಅವ್ರ ಬಾಡಿಗಳನ್ನ ಮುಚ್ಚಾಕುವಂತ ಈ ಹುಚ್ಚಾಟ ಏನಿದೆ, ಈ ಸೈಕೋಪ್ಯಾತ್ಸ್ ಏನಿದ್ದಾರೆ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ, ಹೊಸ ಹೊಸ ವಿಚಾರಗಳು ಹೊರಗಡೆ ಬರ್ತಾ ಇದೆ. ನಾನು ಆವಾಗಲೇ ಒಂದು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಗೆ ಒಬ್ಬ ಗೋವಾಯಿಂದ ಒಂದು ಫ್ಯಾಮಿಲಿ ಬರುತ್ತೆ. ಅದರಲ್ಲಿ ಯಪ್ಪ ಒಬ್ಬ ತಪ್ಪಿಸ್ಕೊಂಡ್ಬಿಡ್ತಾನೆ ಎರಡ್ ಸಾವಿರದ ಹತ್ತರಲ್ಲಿ. ಈಗ ನಾನು ನಿನ್ನೆ ಮೊನ್ನೆ ಕನ್ನಡದಲ್ಲಿ ಒಂದರಲ್ಲೇ ಅಲ್ಲ, ಹಿಂದಿನಲ್ಲೂ ಕೂಡ, ಹಿಂದಿ ಮತ್ತೆ ಇಂಗ್ಲಿಷಲ್ಲಿ ಧರ್ಮಸ್ಥಳದ ಈ ಗ್ಯಾಂಗ್ ಮಂತ ಗ್ಯಾಂಗ್ ರೇಪ್ ಅಥವಾ ಈ ಸೀರಿಯಲ್ ರೇಪ್ ಮತ್ತೆ ಕೊಲೆಗಳ ಬಗ್ಗೆ ನಾನು ಹಿಂದಿ ಮತ್ತೆ ಇಂಗ್ಲಿಷಲ್ಲಿ ಮಾತಾಡಿದ್ರೆ ನಿನ್ನೆಯಿಂದ ನಮ್ಮ ಟೀಮಿಗೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ನೂರು ಕಾಲ್ಸ್ ಬಂದಿದೆ. ಅದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕಾಲು ಮಿಸ್ಸಿಂಗು. ಇವು ಒಬ್ಬರು ಡಾಕ್ಯುಮೆಂಟ್ ಕಳಿಸಿದ್ದಾರೆ. I just show you ಏನೋ ಈ ವ್ಯಕ್ತಿಯ ಫೋಟೋನ ಹಾಕಿದ್ದೀನಿ, ನೀವು ನೋಡ್ಕೊಳ್ಳಿ. ಓಕೆ, ಸಿ ಈತನ ಹೆಸರು I think Sudarshan Bhosle ಅಂತ, ಸುದರ್ಶನ್ ಭೋಸ್ಲೆ ಅಂತ. ಮಿಸ್ಸಿಂಗ್ ಎರಡ್ ಸಾವಿರದ ಹತ್ತು ಹತ್ತು ಮೇಗೆ ಧರ್ಮಸ್ಥಳದ ಮಂಜುನಾಥನ್ ಬರ್ತಾನೆ. ಅಲ್ಲಿ ಇವನು ಅಲ್ಲಿ ಈತ I think family ಜೊತೆ ಮಿಸ್ ಆಗ್ಬಿಡ್ತಾನೆ. ಬಟ್ ತದನಂತರ ಫೋನ್ ಸಂಪರ್ಕದಲ್ಲಿ ನೋಡಿ, Department of Agriculture, Government of Goa, Goa Goa government employee ಇವನು. ಓಕೆ, ಗೋವಾ ಗವರ್ಮೆಂಟ್ ಎಂಪ್ಲಾಯಿ ಇವನು. ಧರ್ಮಸ್ಥಳ ಮಂಜುನಾಥನನ್ನ ದರ್ಶನಕ್ಕೆ ಗೋವಾಯಿಂದ ಬರ್ತಾನೆ. ನೋಡಿ ಅಲ್ಲಿ ಹಾಕಿದಾರೆ ನೋಡಿ, ಧರ್ಮ ಹೆಬ್ಬಾಲಿ ಕಟ್ಟಿ, okay, field worker, Department of Agriculture Goa, Go ಗೋವಾದವನು ಇಲ್ಲಿಗೆ ಬಂದು, ಇದು I D card, ಇದು ಸಾರಿ, ಇದು ಈತನ ನಿಜವಾದಂತ ಫೋಟೋ. ತದನಂತರ ಇದು ಗೋವಾದಲ್ಲಿ ಆಗಿರುವಂತ ಎಫ್ ಐ ಆರ್. ನಮ್ಮ ನಮ್ಮ ಇವರು ಏನೋ ನನ್ನ ಆ, ಹಿಂದಿ ಮತ್ತೆ ಇಂಗ್ಲಿಷ್ ವಿಡಿಯೋನ ನೋಡಿ ನನಗೆ ನಮ್ಮ ಟೀಮ್ಗೆ ಕನ್ಸಲ್ಟ್ ಮಾಡಿದ್ರು ಇವರು. ಯಾಕಂದ್ರೆ ನಾವು ಅದರಲ್ಲಿ ನಮ್ಮ ಫೋನ್ ನಂಬರ್ಸ್ ಹಾಕಿದ್ವಿ, ಒಂದು ನಮ್ಮ ಮತ್ತೆ ನಮ್ಮ ಟೀಮಿನ ಫೋನ್ ನಂಬರ್ ಹಾಕಿದ್ವಿ. ಸೊ ಇವ್ರು ಹೇಳೋ ಪ್ರಕಾರ ಎರಡ್ ಸಾವಿರದ ಹತ್ತಕ್ಕೆ ಬಂದವನು ಆ ಈ ವ್ಯಕ್ತಿ ತಪ್ಪಿಸ್ಕೊಂಡ್ಬಿಡ್ತಾನೆ. ತಪ್ಪಿಸ್ಕೊಂಡಾಗ ಒಂದು ಮೂರ್ ದಿವಸ ಅನ್ನಪೂರ್ಣದಲ್ಲಿ ಊಟ ಮಾಡ್ಬೇಕಾದ್ರೆ ಮೂರನೇ ದಿವಸ I think ಈ ಧರ್ಮಸ್ಥಳದ ಆ, ಈ ಅದೇ ಈ ಎಂಪ್ಲಾಯಿಗಳಿದ್ರೆ ಅವ್ರ ಕೈಗೆ ಸಿಗಾಕಂತಾನೆ. ಅವರು ಅಬ್ಸರ್ವ್ ಮಾಡ್ತಾ ಏನೋ ಮೂರನೇ ಮೂರನೇ ದಿವಸದಿಂದ ಊಟ ಮಾಡ್ತಾ ಇದೆಯಾ ಅಂತ ಹೇಳಿ ಇವನಿಗೆ ಹೊಡಿತಾರಂತೆ. ಆ ಆವಾಗ ಆ ವಿಚಾರನ ಹೇಳಿ ಮಾಯ ಆದವನು ಇದುವರೆಗೂ ಅವರೇನೆ ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ನನಗೆ ಮನೆಯವರು ಫೋನ್ ಮಾಡಿದ್ರು. ಮನೆಯವ್ರು ಹೇಳಿದೇನು ಅಂತಂದ್ರೆ, ನೋಡಿ ಇದು ಎಫ್ ಐ ಆರ್, ಗೋವಾದಲ್ಲಿ ಎಫ್ ಐ ಆರ್ ಆಗಿದೆ, ನೀವು ನೋಡ್ಬೋದು, ಅಲ್ಲಿ ಹಾಕಿದೀನಿ ಕಾಪಿನ, ನೀವು ಬೇಕಾದ್ರೆ ನೋಡ್ಕೊಳ್ಬೋದು. ಆ ಎರಡ್ ಸಾವಿರದ ಹತ್ತರಲ್ಲಿ ಮೇ ಹತ್ತನೇ ತಾರೀಕು ಬಂದಂತ ವ್ಯಕ್ತಿ ಆ, ಮತ್ತೆ ವಾಪಸ್ ಹೋಗ್ಲೇ ಇಲ್ಲ. ಇದು ಎಫ್ ಐ ಆರ್ ಕಾಪಿ. ಇದು ಆ, ಭೋಸ್ಲೆ ಆ, ಧರ್ಮಸ್ಥಳಕ್ಕೆ ಬಂದಂತ ವ್ಯಕ್ತಿ ಗೋವಾದಿಂದ ಆ, ಆ, ಮ- ಮತ್ತೆ ವಾಪಸ್ ಹೋಗ್ಲೇ ಇಲ್ಲ. ಸೊ ಇವತ್ತು ಅವ್ರ ಮನೆಯವರು ನನ್ನ ಹತ್ರ ಫೋನ್ ಮಾಡಿ ಈ ಡೀಟೇಲ್ಸ್ ಅನ್ನ ಕಳ್ಸಿದ್ರು. ನೋಡಿ ಸರ್, ನಮ್ಮವರು ಒಬ್ಬರು ಬಂದ್ರು, ವಾಪಸ್ ಬರ್ಲೇ ಇಲ್ಲ, ಮೋಸ್ಟ್ಲಿ ಇವರನ್ನು ಕೂಡ ಊತ ಹಾಕಿರುವಂತ ಚಾನ್ಸಸ್ ಇದೆ ಅಂತ ಹೇಳಿ ಆ ಈ ಈ ಮನೆಯವರೇ ನನಗೆ ಆ ಮನೆಯವರೇ ನನಗೆ ಈತನ ಫೋಟೋ, ಎಫ್ ಐ ಆರ್ ಕಾಪಿನೂ ಹಾಕಿದೀವಿ. ಗೋವಾ ಪೊಲೀಸವರು ಈತನ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ, ಮಿಸ್ಸಿಂಗ್ ಎಫ್ ಐ ಆರ್ ಅನ್ನ ಆ, ಅಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ಇದುವರೆಗೂ ಹದಿನಾರು ವರ್ಷ, ಹದಿನೈದು ವರ್ಷ ಆಗಿದೆ, ಹದಿನಾರು ವರ್ಷ ಆಗಿದೆ ಈತನ ಬಾಡಿ, ಈತ ಏನಾದ ಅಂತ ಧರ್ಮಸ್ಥಳಕ್ಕೆ ಬಂದು ಇಳಿದವನು ಮತ್ತೆ ವಾಪಸ್ಸೇ ಹೋಗಿಲ್ಲ. ಆಮೇಲೆ ಆ, ಇವತ್ತು ಅವ್ರ ಫ್ಯಾಮಿಲಿಯವರು ನನಗೆ they share the details, F I R ಕಾಪಿನ, ಆತನ I D card, is a employee from Goa Goa So ಈಗ ಸೊ ನಮ್ಮ ವಿಡಿಯೋ ನೋಡಿ ಈಗ ಗೋವಾ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡ್ತಾ ಇದಾರಂತೆ. ಈ ತರ ಆ, ಒಂದು ಸರಣಿ ಕೊಲೆಗಳಾಗಿದೆ, ಆ ಕೊಲೆಗಳಲ್ಲಿ ಈ ವ್ಯಕ್ತಿ ಸಹ ಆ, ಸತ್ತೋಗ ಆ, ಕೊಲೆ ಆಗಿರ್ಬೋದು ಅಂತ ಶಂಕೆ ಮೇಲೆ I think ಇವತ್ತು ಆ, ಇ- ಇವ- ಆ, ಇವತ್ತು ನಮ್ಮ ವಿಡಿಯೋನ ನೋಡಿ they called us, ನಮ್ಮನ್ನ ನಮ್ಮ ಟೀಮನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಆಮೇಲೆ ಮಾಹಿತಿ ಎಲ್ಲ ಕಳಿಸಿ ನೋಡ್ಬೋದಲ್ಲ, ಅಲ್ಲಿ ಎಫ್ ಐ ಆರ್ ಸಹ ಇದೆ. ಅಲ್ರಿ, ಗೋವಾದಿಂದ ಧರ್ಮಸ್ಥಳ ಮಂಜುನಾಥನನ್ನ ನೋಡಕ್ ಬಂದಂತ, ಆ ದೇವರನ್ನ ಕಾಣಕ್ ಬಂದಂತ ವ್ಯಕ್ತಿನ ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಕೈಲಾಸಕ್ಕೆ ಕಳಿಸ್ಬಿಟ್ರು ಅಂತ ಅವರೇ ಹೇಳಿದ್ರು ಇವತ್ತು. ಏನಕ್ಕೆ ಅಂತಂದ್ರೆ ನಮ್ಮ ವಿಡಿಯೋನ ನೋಡಿದ್ರಂತೆ. ಆಮೇಲೆ ನೋಡಿ, ದೇವರು ನನಗೆ ಒಂದ್ ಎರಡ್ ಮೂರ್ ಲ್ಯಾಂಗ್ವೇಜ್ ಕೊಟ್ಟು ಆಶೀರ್ವಾದ ಮಾಡಿದ. ನನ್ಗೆ ಹಿಂದಿ ಇಂಗ್ಲಿಷ್ ಎಲ್ಲ ಬರ್ತದೆ. ಈ ಧರ್ಮಸ್ಥಳದ ಸೀರಿಯಲ್ ಕಿಲ್ಲಿಂಗ್ ನನ್ಗೆ ಗೊತ್ತಿತ್ತು, ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರಂತ. ನಮ್ಮ ಟೀಮು we were working, ನಮ್ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರಂತ. ಸೊ we ನಮ್ಮ ನಮ್ಮ ಈ ಸೀರಿಯಲ್ ಕಿಲ್ಲಿಂಗ್ ಧರ್ಮಸ್ಥಳದನ್ನ ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಮಾಡಾಕದ್ವಿ. ಆ ಹಿಂದಿನಲ್ಲಿ ನೋಡಿ, ಆ ಭೋಸ್ಲೆ ಫ್ಯಾಮಿಲಿ ಅಂತೆ. ಆ, ಗೋ ಗೋವಾ ಗೋವಾ ಸರ್ಕಾರದಲ್ಲಿ ಸರ್ಕಾರಿ ನೌಕರ ಮ- ನೋ ಎರಡ್ ಸಾವಿರದ ಹತ್ತರಲ್ಲಿ ಧರ್ಮಸ್ಥಳಕ್ಕೆ ಬಂದವನೇ ಮಂಜುನಾಥ ಸ್ವಾಮಿ ದರ್ಶನ ಪಡ್ಕೊಳಕ್ಕೆ ಡೈರೆಕ್ಟ್ ಆಗಿ ಕೈಲಾಸಕ್ಕೆ ಕಳಿಸ್ಬಿಟ್ಟವ್ರೆ ಅಂತ ಈಗ ಅವರೇ ಹೇಳ್ತಾ ಇದ್ದಾರೆ. ಸೊ ಈಗ ಮೋಸ್ಟ್ಲಿ ಗೋವಾ ಪೊಲೀಸರು ಆ, ಧರ್ಮಸ್ಥಳಕ್ಕೆ ಬರುವಂತ ಚಾನ್ಸಸ್ ಇದೆ. ನಾನು ಹೇಳಿದೆ ಅವ್ರಿಗೆ, ಗೋವಾ ಪೊಲೀಸ್ಗೆ ಇಂಟಿಮೇಟ್ ಮಾಡಿ, let them come and ಹೆಂಗಿರೋ ಆತ ಸರೆಂಡರ್ ಆಗಿದ್ದಾನಲ್ಲ, ಆತನ್ ಗೊತ್ತೇ ಗೊತ್ತಿರ್ತದ ನೋಡ್ರಿ. ಆ, ಹೆಣ್ಣು ಮಕ್ಳೇ ಎಲ್ಲ ರೀ, ವಯಸ್ಸಾಗಿತ್ತಂತೆ, ಸಿಕ್ಸ್ಟಿ ಇಯರ್ಸ್, ಒಂದ್ ವರ್ಷನೇ ಏನೋ ಇತ್ತಂತೆ ರಿಟೈರ್ಮೆಂಟ್ಗೆ. ಇದಕ್ಕೆ ಧರ್ಮಸ್ಥಳಕ್ಕೆ ಬಂದಾನೆ ಮಂಜುನಾಥನ್ ದರ್ಶನ ಪಟ್ಕೊಳಕ್ಕೆ, ಇವರು ಡೈರೆಕ್ಟ್ ಆಗಿ ಮೇಲಕ್ಕೆ ಮಂಜುನಾಥ್ ಹತ್ರಕ್ಕೆ ಹೋಗ್ಬೇಡು ಅಂತ ಹೇಳಿ ಡೈರೆಕ್ಟ್ ಕಳ್ಸಿರುವಂತ ಚಾನ್ಸಸ್ ಇದೆ ಅಂತ ಈಗ ಅವರೇ ಹೇಳಿದ್ರು. ಸರ್, ನಿಮ್ಮ ವಿಡಿಯೋನ ನೋಡಿದ್ವಿ, ತುಂಬಾ thanks ಅಂತ. ಹಿಂದಿನಲ್ಲಿ ಮಾಡಾಕಿದ್ವಿ, ಇಂಗ್ಲಿಷಲ್ಲಿ ಮಾಡಾಕಿದ್ವಿ. ಆ, ನಮಗೆ ಕನಿಷ್ಠ ನಮ್ಮ ಟೀಮ್ಗೆ ನಿನ್ನೆಯಿಂದ ಒಂದು ನೂರ್ ಕಾಲ್ ಬಂದಿದೆ. ಸರ್, ನಮ್ಮ ಮಗಳು ಹೋಗಿದ್ದಾರೆ, ನಮ್ಮ ಮನೆಯವ್ರು ಹೋಗಿದ್ದಾರೆ, ಧರ್ಮಸ್ಥಳದಿಂದ ವಾಪಸ್ ಬಂದಿಲ್ಲ ಅಂತ. We have a database. ನಾವೊಂದು ಡೇಟಾ ಬೇಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. We will give it to Karnataka police. Karnataka police ಮತ್ತೆ ಕರ್ನಾಟಕ ರಾಜ್ಯದ ರಾ- I mean, ಸರ್ಕಾರಕ್ಕೆ ನಿಯತ್ತಿನ ಇದ್ರೆ ಖಂಡಿತ ಇದನ್ನ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು. With a proof with with a proof two thousand ten ಅಲ್ಲಿ ಒಬ್ಬ ವ್ಯಕ್ತಿ ಮಿಸ್ಸಿಂಗ್ ಆಗಿರೋದನ್ನ ಅವರ ಫ್ಯಾಮಿಲಿ ಅವರೇ ನನಗೆ ಗೋವಾಯಿಂದ ವಾಟ್ಸ್ಆಪ್ ಮಾಡಿ and they spoke to me. They were ಅವ್ರಿಗೆ ಬೇಜಾರೇನು ಅಂತಂದ್ರೆ, ಏನ್ ಸರ್, ನಮ್ಮವರನ್ನು ಕೊಂದು ಬಿಟ್ಟಿರ್ಬೇಕು ಇವರು, ಯಾಕಂದ್ರೆ ಇಷ್ಟೆಲ್ಲ ಆಗಿದೆ ಅಂದ್ಮೇಲೆ ಆ, ಊಟಕ್ಕೆ ಊಟಕ್ಕೆ ನಿಂತಿದ್ನಂತೆ ಮೂರನೇ ದಿವಸ. ಅಲ್ಲಿರೋ ಆ, ಆಳುಗಳು ನೋಡವ್ರೆ, ಓ ಇವನ್ ಯಾವನೋ ಬೇ ಪುಕ್ಸಟೆ ಗಿರಾಕಿ ಅಂತ ನುಣ್ಣಗ್ ಬಡ್ದ ಬಡ್ದು ಮೋಸ್ಟ್ಲಿ ತಗೊಂಡಾಗ ಯಾವ್ದನ ಕಾಡ್ಗಿಡಲ್ಲಿ ಇವನ್ನ ಊತ ಹಾಕಿರ್ತಾರೆ ಬೋಸ್ಲೆ ಅಂತೆ. ಆ, ಗೋವಾ ಸರ್ಕಾರದ ನೌಕರ, ಗೌರ್ಮೆಂಟ್ ಎಂಪ್ಲಾಯ್ ರೀ. ಎಫ್ ಐ ಆರ್ ಆಗಿದೆ, ಮಿಸ್ಸಿಂಗ್ ಎಫ್ ಐ ಆರ್ ಆಗಿದೆ ಎರಡ್ ಸಾವಿರದ ಹತ್ತರಲ್ಲಿ. ಪೊಲೀಸರು ಕೈಲಿ ಹುಡ್ಕಕ್ ಆಗಿಲ್ಲ. ಓಕೆ, ಪೊಲೀಸರು ಎಲ್ಲ ಬಿಡಿ, ಸತ್ಗಿತ್ ಹೋಗಿರ್ಬೇಕು ನದಿಗಿದಿಲಿ ಅಂತ ಅನ್ಕೊಂಡು ಅದೇ ಭ್ರಮೆನಿಲ್ಲಿದ್ರಂತೆ. ಇವತ್ತು ನನ್ನ ಹತ್ರ ವಿಡಿಯೋ ನೋಡಿ, ಸಾರ್ ಇವನು ನಮ್ಮವ್ರನ್ನು ಸಾಯಿಸ್ಬಿಟ್ಟಿದ್ದಾರೆ ಸಾರ್ ಅಂತ ಹೇಳಿ ನನ್ನ ಮಾಹಿತಿ ಎಲ್ಲ ತಗೊಂಡು ನಾನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಡೀಟೇಲ್ಸ್ ಎಲ್ಲ ಕೊಟ್ಟೆ, ಮಂಗಳೂರು ಎಸ್ ಪಿ ಡೀಟೇಲ್ಸ್ ಎಲ್ಲ ಕೊಟ್ಟೆ. ಆಮೇಲೆ ಎಫ್ ಐ ಆರ್ ಕಾಪಿನೆಲ್ಲ ನನಗೆ ಕಳಿಸ್ಕೊಟ್ರು. ನೋಡ್ರಿ, ಎಲ್ಲಿಗೆ ಬಂತು, ಯಾರಿಗೆ ಬಂತು. ಈ ಕಾಮುಕರ ಕೊಲೆಗಾರರ ಆ ಮುಖವಾಡ ಹಾಕೊಂಡು, ಆ ದೇವರ ಹೆಸರಲ್ಲಿ ಮುಖವಾಡ ಹಾಕೊಂಡು ಸ್ವಯಂ ಘೋಷಿತ ದೇವ ಮಾನವಗಳು ಅನ್ಕೊಂಡು ಅಲ್ಲಿಗೆ ಬರೋರ್ನ ಅನ್ನ ಪನ್ನ ತಿನ್ನಕ್ ಬರ್ತಾರೆ. ಮಿಸ್ಗೀಸ್ ಆಗ್ಬಿಟ್ರೆ ಅವ್ರ ಕಾಡಲ್ಲಿ ಅವ್ರನ್ನ ಊತ ಹಾಕ್ಬಿಟ್ರೆ ಅವ್ರ ಕತೆ ಏನಾಗ್ಬೇಕು? Once again and we are we are mean we are strictly maintaining the ನಮ್ಗೆ ಬರುವಂತ ಕಾಲ್ಸ್ ನ ಸ್ಟ್ರಿಕ್ಟ್ ಆಗಿ ಮೇಂಟೈನ್ ಮಾಡ್ತಾ ಇದೀವಿ. This is one case that yes, ನಮ್ಮ ಕಡೆಯಿಂದ ಎಷ್ಟು ದೊಡ್ಡ ಪ್ರೋಗ್ರೆಸ್ ಆಗಿದೆ ಈ ಕೇಸಲ್ಲಿ. ಇನ್ನು ಹಲವಾರು ವ್ಯಕ್ತಿಗಳು ಮಿಸ್ಸಿಂಗ್ ಆಗಿದ್ದಾರೆ, ಕೊಲೆ ಆಗಿದ್ದಾರೆ. ನಮ್ ಕಡೆಯಿಂದನೂ ಕೂಡ ಒಂದು ತುಂಬಾ ದೊಡ್ಡ ಡೇಟ್ ದೊಡ್ಡ ಡೇಟಾ ಬೇಸ್ ಅನ್ನ ಸರ್ಕಾರಕ್ಕೆ, ಮಂಗಳೂರು ಎಸ್ ಪಿಗೆ ಕೊಡ್ತೀವಿ. ಸರ್ಕಾರ ನಿಷ್ಠೆಯಿಂದ ಈ ಒಂದು ಕೊಲೆಗಳನ್ನ, ಅತ್ಯಾಚಾರಗಳನ್ನ, ಈ ಅನಾಥವಾಗಿ ಊತಾಕಿ ಅಲ್ರಿ, ಈ ಗಂಡ್ಸ್ ಏನ್ ಮಾಡ್ದ? ಹೆಣ್ಮಕ್ಳನ್ನೇನೋ ರೇಪ್ ಮಾಡಿದ್ರು, ಈ ಗಂಡ್ಸ್ ಏನ್ ಮಾಡ್ದ? ಮೋಸ್ಟ್ಲಿ ಅನ್ನಪೂರ್ಣದಲ್ಲಿ ಮೂರನೇ ದಿವಸ ಊಟ ತಿಂದವನೇ ಒಡೆದು ಬಿಸಾಕವ್ರೆ ಅಂತ ಅನಿಸ್ತಾ ಇದೆ ನನಗೇನೋ. ಆ, ಅವರೇ ಹೇಳಿದ ಪ್ರಕಾರ ಆ, ಊಟ ಮಾಡದೆ, ಊಟ ಮಾಡಕ್ ಹೋದೆ, ಒಡೆದೆ ಅಂತೇನೋ ಹೇಳದಂತೆ. ಅದಾದ್ಮೇಲೆ ಈ ವ್ಯಕ್ತಿ ಎಲ್ಲಿ ಕಾಣೆ ಆದ್ನೋ ಏನಾದ್ನೋ ಮನೆಯವ್ರಿಗೂ ಗೊತ್ತಿಲ್ಲ. ಪೊಲೀಸರು ಒಂದು ಎಫ್ ಐ ಆರ್ ಮಾಡವ್ರೆ ಕಾಟಾಚಾರಕ್ಕೆ ಗೋವಾ ಪೊಲೀಸರು. ಬಟ್ is an employee ಏನೋ ಅಂಡ್ ಟಿಲ್ now till now ಅವ್ರಿಗೆ ಈತ ಏನಾಗಿದ್ದಾನಂತೆ ಆ ಗೋವಾದಲ್ಲಿರುವಂತ ಭೋಸ್ಲೆ ಫ್ಯಾಮಿಲಿ ಅವ್ರಿಗೆ ಗೊತ್ತಿಲ್ಲ. ಎಷ್ಟು ದೊಡ್ಡ ಅನ್ಯಾಯ ರೀ ನಮ್ ಕರ್ನಾಟಕದಲ್ಲಿ. ನಮ್ ಕರ್ನಾಟಕದ ಹೆಸರನ್ನ ಹಾಳ್ ಮಾಡ್ತಾ ಇದಾರ ಆ ಕೆಲವು ಕೆಲವು ಅಜಾತ ಶತ್ರುಗಳು ಅಥವಾ ಇಂಥ ಕೇಡಿ ನನ್ ಮಕ್ಕಳು. ಏನ್ರಿ ಆಗ್ತಾ ಇದೆ? See, we have taken up the investigation. ನಾನು ನಾನು ಯಾವ್ದು ಪ್ರೂಫ್ ಇಲ್ದಿರ ಮಾತಾಡ್ತಾ ಇಲ್ಲ ನೋಡಿ. ಗೋವಾದಲ್ಲಿ ಬಂದಂತ ವ್ಯಕ್ತಿ ಹದಿನೈದು ವರ್ಷ ಆಯ್ತು ಸಿಕ್ಕಿಲ್ಲ. ಯಾ ಅವನ್ನೇ ಕೇಳ್ಬೇಕು ಭೀಮನ್ನ ಎಲ್ಲಿ ಊತಾಕವನೇ ಅಂತ. ಮೋಸ್ಟ್ಲಿ ಗೋವಾ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಕ್ ಹೇಳಿದೀನಿ. Goa police will definitely coordinate with Mangalore S P. Mangalore S P ಜೊತೆ ಖಂಡಿತವಾಗಿ ಇದು ಕೋಆರ್ಡಿನೇಟ್ ಆಗುತ್ತೆ. ಎಂತ ದುರಂತ ರೀ, ಎಂತ ದುರಂತ, ಎಂತ ದುರಂಕಾರಿಗಳು, ಎಂತ ದುರ್ಬುದ್ಧಿ. ಹಣ ಬಂದ್ರೆ ಒಂದು ಮಾಸ್ಕ್ ಹಾಕೊಂಡು ಈ ದೈವತ್ವ ಪುರುಷದ ಹೆಸರಲ್ಲಿ ಈ ಹಲ್ಕಾ ಕೆಲ್ಸನ ಮಾಡೋದು. ಆ ಅಲ್ಲಿ ಮನೆ ಲೆಕ್ಕ ಹಾಕಳಿ, ನಮ್ಮ ಹತ್ರ ಒಂದು ನೂರ್ ಕಾಲ್ ಬಂದಿದೆ, ಅದ್ರಲ್ಲಿ ಒಂದು ಹತ್ತು ಜನ ನಮ್ಮವರು ಮಿಸ್ಸಿಂಗ್ ಇದ್ದಾರೆ ಅಂತ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂತ ಇದ್ದಾರೆ. ಈಗ ಅವರು ಕೂಡ ಕಾನೂನು ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಸರ್, ಕರ್ನಾಟಕ ಸರ್ಕಾರದ ಮೇಲೆ ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ದ ನಾನು ಹೇಳದ್ನಲ್ಲ, ನ್ಯಾಷನಲ್ ನ್ಯೂಸ್ ಆಗಿದೆ, ಟೈಮ್ಸ್ ನೋವಲ್ ನೋಡಿದ್ರಂತೆ ಅವರು. ತದನಂತರ ನನ್ನ ನನ್ನ ವಿಡಿಯೋನ ನೋಡಿ, ಹಿಂದಿನಲ್ಲಿ ನನ್ನ ವಿಡಿಯೋ ನೋಡಿ ಅದ್ರಲ್ಲಿ ಹಾಕಿದ ನಂಬರ್ ಅನ್ನ ಕಾಂಟ್ಯಾಕ್ಟ್ ಮಾಡಿದಾರೆ ಪಾಪ. ಸಿ, ಯಾರೇ ಆಗಿರ್ಲಿ, ಯಾರೆತ್ತು ಮಕ್ಕಳು ಈ ರೀತಿ ಊಟ ಮಾಡಕ್ ಬಂದ್ರೆ, ದರ್ಶನ ಮಾಡಕ್ ಬಂದ್ರೆ, ಅವ್ರು ತಪ್ಪಿಸ್ಕೊಂಬಿಟ್ರೆ, ಅವ್ರೇನಾದ್ರೂ ಅಪ್ಪಿ ತಪ್ಪಿ ಎರಡ್ ದಿವಸ ಮೂರ್ ದಿವಸ ಊಟ ಮಾಡಿದ್ರೆ, ಅವ್ರನ್ನ ಹೊಡೆದು ಸಾಯ್ಸಾಕಿ ಮಣ್ ಮಾಡ್ಬಿಟ್ರೆ ಏನ್ ಕ್ರೂರಿಗಳ್ರಿ ಇವ್ರು. ಆ ಆ ಬೆಳ್ತಂಗಡಿ ಪೊಲೀಸರಲ್ಲಿ ಏ ಮಾನ್ಗೇಡಿ ಮುಂಡೆವಾ, ಏನೋ ಮಾಡಿದಿರಾ ಏನೋ ಮಾಡಿದಿರಾ, ಬರೀ ಕೊಲೆಗಳು ಮಾಡವ್ರೆ ಇವರು, ಆ ಅವ್ರುಗಳಿಗೆ ಪ್ರೊಟೆಕ್ಷನ್ ಕೊಟ್ಕೊಂಡಿದಿರಲ್ಲ. ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ಒಂದು ದೊಡ್ಡ ತನಿಖೆ ಆಗ್ಬೇಕಾಗಿದೆ. ಈ ಹಲ್ಕಟ್ಟುಗಳು, ಈ ಭ್ರಷ್ಟ ಭ್ರಷ್ಟ ಅಧಿಕಾರಿಗಳು, ಈ ಲೋಫರ್ಸ್ ಹಣ ತಗೊಂಡು ಎಷ್ಟು ಕೊಲೆಗಳು ಮಾಡಿದಾರೋ. ನಮ್ಗೆ ಒಂದು ನೂರ್ ಕಾಲ್ ಮೇಲೆ ಬಂದಿದೆ, ಹತ್ತರಿಂದ ಹನ್ನೆರಡು ಕಾಲ್ ಡೌಟ್ಫುಲ್ ಆಗಿದೆ. ಆಮೇಲೆ ಒಂದು ರೆಕಾರ್ಡ್ ಕಳ್ಸಿದಾರೆ ಈಗ ಹಾಕದ್ನಲ್ಲ ಭೋಸ್ಲೆ ಅವ್ರ ಫ್ಯಾಮಿಲಿ, ಅವ್ನ್ ಭೋಸ್ಲೆ ಎರಡ್ ಸಾವಿರದ ಹತ್ತಕ್ಕೆ ಮೇ ಹತ್ತಕ್ಕೆ ಬಂದವನು ವಾಪಸ್ ಹೋಗೇ ಇಲ್ಲ ಅಂತೆ. ಏನ್ರ ಮಾಡಿದ್ರಲ್ಲೇ ಬೆಳ್ತಂಗಡಿ ಪೊಲೀಸರ ಹಲ್ಕಟ್ಟುಗಳ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ತಗೊಂಡು ಈ ಮಾಮ ಕೆಲಸ ಮಾಡದೇನೋ ಈ ಲೋಫರ್ಸ್. ಕರ್ನಾಟಕದ ಮಾನ ಮರ್ಯಾದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗ್ತಾ ಇದೆ. ಜನ ಹುಡುಕ್ತಾವ್ರೆ ಇವಾಗ ಧರ್ಮಸ್ಥಳಕ್ಕೆ ಅವ್ರವ್ರ ಕಡೆ ಯಾರ್ಯಾರು ಹೋಗೋ ಯಾರ್ಯಾರು ಬಂದವ್ರು ಮಿಸ್ ಆಗೋರು ಅವ್ರನ್ನ ಹುಡುಕ್ತಾ ಇದಾರೆ. And they they have a doubt that they are been killed. ಒಂದು ಕನ್ಫರ್ಮ್ಡ್, ಈ ವ್ಯಕ್ತಿ ಭೋಸ್ಲೆ ಹಂಡ್ರೆಡ್ ಪರ್ಸೆಂಟ್ ಮರ್ಡರ್ ಆಗಿದ್ದಾನೆ. ಯಾಕಂತಂದ್ರೆ ಊಟ ಮಾಡ್ಬೇಕಾದ್ರೆ ನುಣ್ಣಗೆ ಹೊಡೆದವ್ರೆ, ಮೂರನೇ ದಿವಸ ಊಟ ಮಾಡೋರೆ, ಓ ಬಿಟ್ಟಿ ಕೂಳ್ ತಿಂತವನೆ ಅಂತೇಳಿ ಹೊಡೆದವ್ರೆ, ಅವನ್ನ ಸಾಯಿಸ್ ಗೀಸ್ ಬಿಸಾಕಿ ಎಲ್ಲ ಊತಾಕವ್ರೆ ಅನ್ಸುತ್ತೆ. ಭೀಮನ್ ಕೇಳಿದ್ರೆ ಈಗ ನಾನು ಹೇಳಿದ್ದೀನಿ ಭೀಮಾ ಅನ್ನೋ ಸಿಕ್ಕಿದಾನೆ ಅವನೇ ಅಂತ ಊತಾಕಿರೋದು ಅಂತ. ಸೊ they might be ಅಲ್ಲಿನ ಗೋವಾ ಪೊಲೀಸರು ಬೆಳ್ತಂಗಡಿ ಪೊಲೀಸವ್ರ ಜೊತೆ ಮತ್ತೆ ಎಸ್ ಪಿ ಜೊತೆ ಸರ್ಕಾರ, ಕರ್ನಾಟಕ ಸರ್ಕಾರ ಈ ಕೊಲೆಗಾರಗಳನ್ನ ನಿಜವಾಗ್ಲೂ this is a very serious matter. Day by day it is growing growing to a greater level. ಒಂದು ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ತಾ ಇದೆ. ಕೊಲೆ ಕೊಲೆ ಆಗಿರುವ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನನ್ ಮುಂದೆ ನನಗೊಂದು ಸಿಕ್ಕಿದೆ ಈಗ ಭೋಸ್ಲೆ ನನಗೆ ಸಿಕ್ಕಿದ್ದು ಥ್ರೂ ಮೀ ಒಂದು ಲೀಡ್ ಸಿಕ್ಕಿದೆ. ಇನ್ನೆಷ್ಟು ಜನ ಸುತ್ತೋಗಿರ್ಬೋದು.
ನಮಗೆ ಹೇಳಿದ್ನಲ್ಲ, ಕಳೆದ ಕಳೆದ ಎರಡು ದಿವಸದಿಂದ we have got more than more than ಒಂದು ನೂರ್, ನಮ್ಮ ಟೀಮ್ಗೆ ಒಂದು ನೂರು ಕಾಲ್ ಮೇಲೆ ಸಿಕ್ಕಿದೆ. ಅದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕನ್ಫರ್ಮೇಶನ್ ಇದೆ. ಒಂದು ಡಾಕ್ಯುಮೆಂಟ್ ಕಳಿಸಿದ್ದಾರೆ, ಇನ್ನೂ ಒಂದು ಹತ್ತರಿಂದ ಹನ್ನೊಂದು ಡಾಕ್ಯುಮೆಂಟ್ ಕಳಿಸ್ತಾರಂತೆ. Mean they are searching for F I Rs. ಏನಾಗ್ತಾ ಇದೆ? ಏನ್ ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳದಲ್ಲಿ ಕೊಲೆ ಮಾಡಕ್ಕೆ ಅದು ಸಂಕ್ಷಿಪ್ತ ಜಾಗನ ಅಲ್ಲ? ಆ ತರ ಏನಾದ್ರು ಅನುಕೂಲಗಳು ಮಾಡ್ಕೊಂಡು ಬರೀ ಸಿಗ್ದವ್ರನ್ನ ಕೊಲೆ ಮಾಡೋದು, ಮುಚ್ಚಾಕೋದು, ಕೊಲೆ ಮಾಡೋದು, ಮುಚ್ಚಾಕೋದು, ಹೆಣ್ಮಕ್ಳು ಸಿಕ್ಕರೆ ಅತ್ಯಾಚಾರ ಮಾಡೋದು, ಗ್ಯಾಂಗ್ ರೇಪ್ ಮಾಡೋದು, ಆ, ಕೊಲೆ ಮಾಡೋದು, ಮುಚ್ಚಾಕೋದು. ಏನಾಗ್ತಾ ಇದೆ? ಸರ್ಕಾರ ಇನ್ನೂ ಎಚ್ಚೆತ್ಕೊಳಲ್ವಾ? We are unable to understand why Siddaramaiah Congress ಸರ್ಕಾರ ಏನ್ ಯಾಕೆ ಇಷ್ಟೊಂದು ಮೌನವಾಗಿದೆ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೋವಾದಿಂದ ಕಾಲ್ ಬಂದಿದೆ ಸಿದ್ದರಾಮಯ್ಯನವರೇ. ಗೋವಾ ಗೋವಾ ವ್ಯಕ್ತಿ ಎರಡ್ ಸಾವಿರದ ಹತ್ತರಲ್ಲಿ ಮಿಸ್ಸಿಂಗ್ ಅಂತೆ, ವಿತ್ ಎಫ್ ಐ ಆರ್ ಆಗಿದೆ. ಅವನು ವಾಪಸ್ಸು ಊಟ ಮಾಡ್ತಾ ಇರ್ಬೋದು, ಅದೇ ತಿಂದವನು ಆಮೇಲೆ ಕೈಗೆ ಸಿಕ್ಕಿಲ್ಲಂತೆ. ಆಮೇಲೆ ಮೋಸ್ಟ್ಲಿ ಅವ್ರ ಮನೆಯವ್ರು ಹೇಳೋ ಪ್ರಕಾರ, ಸರ್ ನೀವ್ ಹೇಳೋದ ನೀವೇ ಹೇಳ್ತಾರ ಮಾಹಿತಿ ನೋಡಿದ್ರೆ ಮೋಸ್ಟ್ಲಿ ಮರ್ಡರ್ ಮಾಡಕ್ ಬಿಟ್ಟಾರ ಬಿಡಿ ಸರ್ ಅವನ್ನ. ನಮ್ಮ ಅವ್ರ ಅವ್ರ ಮಾವ ಅಂತೆ, ನನ್ ಜೊತೆ ಮಾತಾಡ್ದವ್ರ ಮಾವ, ಹೆಂಡತಿಯ ತಂದೆಯವರು, ಆ, ಗೋವಾ ಆ, ಗೋವಾ ಸರ್ಕಾರದಲ್ಲಿ ನೌಕರ, ಸರ್ಕಾರಿ ನೌಕರ, ಸರ್ಕಾರಿ ನೌಕರನ್ನ ಧರ್ಮಸ್ಥಳ ಮಂಜುನಾಥನ್ ಬರ ನೋಡಕ್ ಬಂದ್ರೆ ಆ ಊಟ ಗೀಟ ಮಾಡತ್ರ ಎಲ್ಲ ಮೂರ್ ದಿನ ತಪ್ಪಿಸ್ಕೊಂಡಿರ್ತಾನೆ. ತಪ್ಪಿಸ್ಕೊಂಡಾಗ ಊಟ ಗೀಟ ಮಾಡಕ್ಕೆಲ್ಲ ಹೋಗವನೆ. ಅಲ್ಲಿ ಇವ್ರು ನೋಡವ್ರೆ, ಓ ಮೂರನೇ ದಿವಸ ಇದು ಯಾವ್ದೋ ಬಿಟ್ಟಿ ಗಿರಾಕಿ ಅಂತ ಬಕ ಬಕ ಅಂತ ಹೊಡೆದ್ರು, ಅದ್ ಸಾಯಿಸಿದ್ರು, ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರು ಹೇಳೋ ಪ್ರಕಾರ ಮರ್ಡರ್ ಆಗಿದೆ, ಹದಿನೈದು ವರ್ಷ ಆಗಿದೆ, ವಾಪಸ್ ಹೋಗಿಲ್ಲ. ಏನ್ ಹೇಳ್ಬೇಕು ನೋಡಿ, ನಮ್ ಕಡೆಯಿಂದ ಒಂದು ಲೀಡ್ ಬಂತು ಅಂದ್ರೆ ಅಲ್ಲಿ ಕೊಲೆಗಳ ಅವನು ಆ ಪವರ್ ಟಿವಿ ಆ ಪವರ್ ಟಿವಿ ಎಂ ಡಿ ಕೂತ್ಕೊಂಡು ಮಾತಾಡ್ತಾ ಇದ್ದ, ತುಂಬಾ ದೊಡ್ಡ ಸತ್ಯ ಹರಿಶ್ಚಂದ್ರನ್ ತರ ಮಾತಾಡ್ತಾ ಇದ್ದ. ಏ ಆ, ರಾಕೇಶ್ ಅಣ್ಣ, ಪವರ್ ಟಿವಿ ರಾಕೇಶ್ ಅಣ್ಣ, ಕೊಲೆ ಯಾರು ಮಾಡಿದ್ರಿ ಇವೆಲ್ಲ ರಾಕೇಶ್ ಅಣ್ಣ? ಗೋವಾಯಿಂದ ಬೇರೆ ಕಾಲ್ ಬಂದೈತೆ, ನೀವು ನೋಡಿದ್ರೆ ದಣಿಗಳ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ ರಾಕೇಶ್ ಅಣ್ಣ, ಏನ್ ಹಿಂಗ್ ಆಗ್ಬಿಟ್ರೆ ಮನುಷ್ಯ ಅಂದ್ಮೇಲೆ ನ್ಯಾಯನ ಹಂಗಾರೆ? ಓ ದುಡ್ಡು ಕೊಟ್ಟೆ ನಾವು ತುಕ ಹಾಕ್ಬೇಕಾ ರಾಕೇಶ್ ಅಣ್ಣ? ಏನ್ ಹಿಂಗ್ ಆಗ್ಬಿಟ್ರೆ ಕತೆ? ಆ ಈ ತರ ಇನ್ನ ಹನ್ನೊಂದು ಹನ್ನೊಂದು ಕನ್ಫರ್ಮ್ಡ್ ಕಾಲ್ಸ್ ಇದೆ. ನನ್ಗೆ ಇನ್ನ ಡೇಟಾ ಬೇಸ್ ಬಂದಿಲ್ಲ. ಡೇಟಾ ಬೇಸ್ ಬಂದ್ರೆ we will forward it, will coordinate we will coordinate with the government, we will coordinate with Mangaluru police. But ಸರ್ಕಾರಕ್ಕೆ ಇಚ್ಛೆ ಇರಬೇಕು. ಇಷ್ಟು ದೊಡ್ಡ ಅನಾಹುತಗಳನ್ನ ಆ, ಎರಡ್ ಸಾವಿರದ ಹತ್ತರ ಕತೆ ಈಗ ಸ್ಫೋಟ ಆಗ್ತಾ ಇದೆ. ಆ ಮುದುಕ ಕೊಲೆ ಆಗಿರುವಂತ ಶಂಕೆ ಫ್ಯಾಮಿಲಿ ಅವರೇ ವ್ಯಕ್ತಪಡಿಸ್ತಾ ಇದ್ದಾರೆ. ಎಫ್ ಐ ಆರ್ ಆಗಿದೆ. The Goa police will coordinate with Belthangady ಮತ್ತೆ ಮಂಗಳೂರು ಎಸ್ ಪಿಗೆ, ಮಂಗಳೂರು ಎಸ್ ಪಿ ನಂಬರ್ ಕೊಟ್ಟಿದ್ದೀನಿ. Will also coordinate because ಏನ್ರಿ ಹಿಂಗ್ ಆಗ್ಬಿಟ್ರೆ? ಮಂಜುನಾಥ್ ನೋಡಕ್ ಬಂದು ಕೊಲೆ ಆಗಿ ಡೈರೆಕ್ಟ್ ಆಗಿ ಶಿವನ್ ನೋಡಕ್ ಹೊಲ್ಟೋಗ್ಬಿಟ್ರೆ ಹೆಂಗೆ ಕತೆ? ಏನೇ ಸ್ನೇಹಿತರೆ, ತುಂಬಾ ನೋ ತ- ನನ್ನ ಕ- ನಮ್ಮ ಕಡೆಯಿಂದ ಇನ್ನ ಹನ್ನೊಂದು ಲೀಡ್ ಇದೆ. We will provide it to the police. I am waiting just for ಅವರು ವಾಟ್ಸಪ್ ಅಲ್ಲಿ ಕಳಿಸಿ ಅಂತಂದ್ರೆ ಇದೊಂದು ಸಿಕ್ ಇದು ಇಮಿಡಿಯೇಟ್ ಆಗಿ ಬಂತು. ಆ, ಭೋಸ್ಲೆ ಅವ್ರದ್ದು ಎರಡು ಸಾವಿರದ ಹದಿನೈದು ವರ್ಷಕ್ಕೆ ಮುಂಚೆ ಇವನು ಮೇಲೆ ಕಳ್ಸಿಬಿಟ್ಟವ್ರೆ. ದೊಡ್ಡ ನಮಸ್ಕಾರ ಗುರು, ಸಾಚಾಗಳ ತರ ಮಾತಾಡ್ತೀರಾ. ಅವನು ಭೋಸ್ಲೇನು ಕೂಡ ಆ, ಏನೋ ಹಿಂದೂನೇ, ಅವ್ನ್ ಖಂಡಿತ ಮುಸ್ಲಿಂ ಅಲ್ಲ, ಅವ್ನ್ ಖಂಡಿತ ಕ್ರಿಶ್ಚಿಯನ್ ಅಲ್ಲ. ಏ ಹಿಂದೂ ಸಂಘಟನೆಗಳು ಪೇಮೆಂಟ್ ಗಿರಾಕಿಗಳು ಏನೋ ಮಾಡ್ತಾ ಇದ್ದೀರಾ? ಹಾ, ಪೇಮೆಂಟ್ ಗಿರಾಕಿಗಳ, ಹಿಂದೂ ಹಿಂದುತ್ವ ಅನ್ನೋ ಹೆಸರಲ್ಲಿ ಪೇಮೆಂಟ್ ಗಿರಾಕಿಗಳ ಏನೋ ಮಾಡ್ತಾ ಇದ್ದೀರಾ ನೋಡೋ. ಗೋವಾದ ಸರ್ಕಾರಿ ನೌಕರನ ಮೇ ಎರಡ್ ಸಾವಿರದ ಹತ್ತನೇ ತಾರೀಕು ಎರಡ್ ಸಾವಿರದ ಹತ್ತರಲ್ಲಿ ಧರ್ಮಸ್ಥಳ ಮಂಜುನಾಥ ನೋಡಕ್ ಬಂದು ಆ, ಮಾಯಾ ಆ, ಆ, ಮಾಯಾ ಆಗಿದ್ದಾನೆ. ಎಂದು ನೀನು ಮಾಯಾ ನಂದು ನಾಳೆ ನಾನು ಮಾಯಾ ಅಂತ ಹಾಡು ಹೇಳ್ಬೇಕಾಗಿದೆ ಗುರು. ಏನ್ ಈ ಮಟ್ಟದ ಕೊಲೆಗಳು, ಈ ಮಟ್ಟದ ನಾಪತ್ತೆ, ಈ ಮಟ್ಟದ ಆರೋಪ, ಈ ಮಟ್ಟದ ಕೊಲೆಗಳಾಗಿದೆ ಅಂತ ಈಗ ನೋಡಿ. ಇದೆಲ್ಲ ನೋಡ್ತಾ ಇದ್ರೆ ಏನೋ ಹೆಣ್ಮಕ್ಳದು ಓಕೆ, ಯಾರೋ ಹುಟ್ಟಿಸ್ಕೊಂತ ಹೋದ್ರೆ ಅಂತ. ಈಗ ಇವನ್ ಈಯಪ್ಪನ್ ಕತೆ, ಆ ಆ, ಭೀಮಾ ಬಿ- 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 ಭೀಮಾ ಈ ಭೀಮಾ ಬಾಯಿ ಬಿಟ್ರೆ ಎಲ್ಲಾ ಕೇಸಸ್ ಎಲ್ಲಾ ಕೇಸಸ್ ಸಾಲ್ವ್ ಆಗತ್ತೆ. ಮೋಸ್ಟ್ಲಿ ಭೀಮಾನೇ ಊತಾಕಿರ್ಬೋದು, ಇವನು ಹೊಡೆದು ಸಾಯ್ಸಾಕಿರ್ಬೋದು ಈ ಭೋಸ್ಲೆನ. We are coordinating. ನಾನು ಅದಕ್ಕೆ ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ we have I mean the B B ನಮ್ ಬಿ ಬಿ ಸಿಗೂ ಮಾಹಿತಿ ಕೊಟ್ಟಿದ್ದೀವಿ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ we are working and we want justice to happen. ಹೆಂಗ್ರಿ ಸ್ಮಶಾನ ಮಾಡ್ಬಿಟ್ರೆ ಕರ್ನಾಟಕನ? ಕರ್ನಾಟಕನ ಸ್ಮಶಾನ ಅನ್ಕೊಂಡಿದ್ದೀರಾ? ದೇವ್ರೇ ಸಾಕಪ್ಪ, ನಿಜವಾಗ್ಲೂ ಆ ದೇವ್ರ ನೋಡಕ್ ಬಂದಿದ್ದು ಸಾಕು, ಆ ಆ ದೇವ್ರ ಹೆಸರಲ್ಲಿ ಆಗ್ತಾರಂತ ಕೊಲೆಗಳು ಸಾಕು. ನೀವು ಮಾಡ್ತಾರ, ನೀವು ಮನುಷ್ಯರಲ್ಲ ಅಂತ ನಮ್ ಕೈಲಿ ನೋಡಕ್ಕಂತೂ ಆಗ್ತಾ ಇಲ್ಲ. ಸೈಕೋಗಳು ನೀವೆಲ್ಲ, ಇಷ್ಟು ದೊಡ್ಡ ಸೈಕೋಗಳ, ಹಾ, ಇಷ್ಟು ದೊಡ್ಡ ಸೈಕೋಗಳ. ಹಾ, we can't believe you know we can't believe. ಏನೋ ಅಲ್ಲಿ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಓಕೆ, ಬಂದವ್ರನ್ನು ಮುಗಿಸ್ಬಿಟ್ಟವ್ರೆ. ಹಾ, ಏನ್ ಪ್ರೊಫೆಷನಲ್ ಕಿಲ್ಲರ್ಸ್ ಅವರು ಅಂದ್ರೆ? ಮೋಸ್ಟ್ಲಿ ಸಾವಿನ ಫ್ಯಾಕ್ಟ್ರಿನ ಧರ್ಮಸ್ಥಳದ ಕಾಡುಗಳ ಕಾಡಲ್ಲಿ ಏನಾದ್ರು ಓಪನ್ ಮಾಡೋರ? ಆಮೇಲೆ ಆ ಫ್ಯಾಕ್ಟ್ರಿಗಳಿಗೆ ಇನ್ಚಾರ್ಜ್ ಈ ಒಂದ್ ಭೀಮಾ ಅಂತವ್ರನ್ನ ದೇವರೇ ಕಾಪಾಡಬೇಕು. ನಿಜವಾಗ್ಲೂ ಅದೆಷ್ಟು ಸಾವಿರ ಜನ ಸತ್ತೋಗಿದಾರೋ ನಮ್ಗಂತೂ ಗೊತ್ತಿಲ್ಲ. ನಮ್ಗೆ ಒಂದ್ ಸಿಕ್ಕಿದೆ, ಈಗ ನನ್ ಕೈಗೆ ಭೋಸ್ಲೆ ಅವ್ರು ಸಿಕ್ಕಿದೆ. ಇನ್ನೆಷ್ಟು ಜನ ಸತ್ತಿರ್ಬೋದು, ಇನ್ನೆಷ್ಟು ನೂರು ಎಷ್ಟು ಸಾವಿರ ಜನ ಸತ್ತಿರ್ಬೇಕು. ಆ ಅವ್ರ ಮನೆಯವರು ಓ ಬಿಡು ಎಲ್ಲ ಧರ್ಮಸ್ಥಳಕ್ಕೆ ಹೋಗೋರೆ, ದೇ- ದೇವ್ರ ಪಾದಕ್ಕೆ ಹೋಗೋರೆ ಅಂತ. ದೇವ್ರ ಪಾದಕ್ಕೆ ಹೋಗಿಲ್ಲ ಇವರು, ಅವ್ರನ್ನ ಮುಗ್ಸಾಕವ್ರೆ ಅನ್ನೋದು ಈಗ ಬಾಯಿಗೆ ಬಂ ಸತ್ ಗೊತ್ತಾಗ್ತಾರ ಅನ್ಸತ್ಯ. ಆಯ್ತು ಸ್ನೇಹಿತರೆ, ಇಷ್ಟೊತ್ತಲ್ಲಿ ನಾನು ಲೈವ್ ಮಾಡಿ ನಿಮ್ಮೆಲ್ಲರಿಗೂ ತೊಂದರೆ ಕೊಟ್ಟೆ. ಬಟ್ ಆದ್ರೆ ಯಾಕೋ ಮನಸ್ಸು ತಾಳ್ಲಿಲ್ಲ. ಆ, ಈ ವಿಚಾರ ಕೇಳಿ. ಗೋವಾದ ಗೆಸ್ಟ್ ಧರ್ಮಸ್ಥಳಕ್ಕೆ ಬಂದು ಉಷ್ಟು, ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಬಂದಂತ ಗೋವಾ ಗೆಸ್ಟು ಉಷ್ಟು ಗೊತ್ತಿಲ್ಲ. ಭೀಮನ್ ಕೇಳ್ಬೇಕು, ಯಾವ ಯಾವ ಹಳ್ಳದಲ್ಲಿ ಮುಚ್ಚಾಕವನೆ ಅಂತ ಭೀಮನ್ ಕೇಳಿದ್ರೆ ಗೊತ್ತಾಗ್ತದೆ. ಅದಕ್ಕೆ ಡೀಟೇಲ್ಸ್ ಎಲ್ಲ ಹಾಕಿದ್ದೀನಿ. ಸಿ, ನಾನು ಏನೇ ಮಾತಾಡಿದ್ರು ಕಾನೂನು ರೀತಿಯಲ್ಲಿ ದಾಖಲೆ ಇಟ್ಕೊಂಡು ಮಾತಾಡ್ತೀನಿ. I don't speak in the air and when I speak I mean we we speak with responsibility ಅಂತ ಹೇಳುತ್ತಾ, ಕರ್ನಾಟಕ ಸರ್ಕಾರದ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರ, ಹೋಮ್ ಮಿನಿಸ್ಟರ್, ಪೊಲೀಸ್ ಇಲಾಖೆ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು. Don't force to elevate this matter. ಪೊಲೀಸನ್ನ overtake ಮಾಡೋ ಪರಿಸ್ಥಿತಿನ ಪೊಲೀಸ್ ಅವರು ನಿರ್ಮಾಣ ಮಾಡಬಾರ್ದು, ಸರ್ಕಾರ ನಿರ್ಮಾಣ ಮಾಡಬಾರ್ದು. ನಾವೆಲ್ಲೋ ಕೇಂದ್ರ ಸರ್ಕಾರದ ಹತ್ರ C B I take over ಮಾಡಿ ಯಾಕಂಡ್ ಗುಮ್ಮಿ ಅನ್ನೋ ಮಟ್ಟಕ್ಕೆ ಹೋಗ್ಬಾರ್ದು. ಬ- ದಯಮಾಡಿ ಹೇಳ್ತಾ ಇದ್ದೀನಿ, ಆ, ಸರ್ಕಾರ ಮೇಲೆ ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ಏನ್ರಿ ಈ ತರ ಸೀರಿಯಲ್ ಕಿಲ್ಲಿಂಗು, ಸೀರಿಯಲ್ ಡೆತ್ಗಳು ಏನಿದು? ಆ, ಗೋವಾದ ಸರ್ಕಾರಿ ನೌಕರ ಉಷ್ಟು, ಆ, ಧರ್ಮಸ್ಥಳಕ್ಕೆ ಬಂದಂತ ಗೆಸ್ಟು, ಗೋವಾದ ಸರ್ಕಾರಿ ನಗರ ಉಶ್ ಗೋ- ಗೋವಾದ ಸರ್ಕಾರ ಸರ್ಕಾರಿ ನೌಕರ ಭೋಸ್ಲೆ ಉಷ್ಟು. ಅಯ್ಯೋ ದೇವ್ರೆ, ನಿಮಗೆ ಇಡೀಲಿ ಗಷ್ಟು. ಹಾ, ನಾನು ಮಲ್ಕಂತೀನಿ. Thank you. ಇನ್ ಏನ್ ಹೇಳಕ್ಕಾಗ್ತದೆ? We have still eleven people missing ಪೀಪಲ್ದು ಮಾಹಿತಿ ನಮಗೆ ಬರೋ ಮಟ್ಟದಲ್ಲಿದೆ. I will share public ಅಲ್ಲಿ. ನಮಗೆ ಗೊತ್ತಿದೆ, ಕದ್ದು ಮುಚ್ಚಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಡಕ್ಕಂತೂ ಆಗಲ್ಲ. ಯಾಕಂದ್ರೆ ಇವರೆಲ್ಲ ಪೊಲೀಸರೆಲ್ಲ ಬುಕ್ ಆಗ್ಬಿಟ್ಟವ್ರೆ. ಆ ಬೆಳ್ತಂಗಡಿ ಪೊಲೀಸ್ ಲೋಫರ್ಸ್, ಅವ್ರ ಹತ್ರ ದುಡ್ಡು ತಿಂದು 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 ಯಾವತ್ತನ ಒಂದ್ ದಿವಸ ಫಿಕ್ಸ್ ಮಾಡಿದ್ರೆ ಈ ಮಟ್ಟಕ್ಕೆ ಹೋಗ್ತಾ ಇದ್ರ ಈ ಈ ಈ ಕೊಲೆಗಾರರು? ನೀವೆಲ್ಲ ಬರೀ ಎಂಜಿಲ್ ಕಾಸ್ಗೆ, ಭ್ರಷ್ಟಾಚಾರಕ್ಕೆ ತಿಂಗಳು ತಿಂಗಳು ಅವ್ರು ಅವ್ರ ಬಾಗಿಲು ಅವ್ರ ಬಾಗಿಲಲ್ಲಿ ಈಸ್ಕೊಂಡು ಎಷ್ಟು ಕೊಲೆಗಳನ್ನ ಮುಚ್ಚಿದ್ರೋ. ನಿಮ್ಮ ನಿಮ್ಮನ್ನು ಕೂಡ ಜೈಲ್ಗೆ ಹಾಕ್ಬೇಕೀಗ, ನಿಮ್ಮ ಮೇಲೆ ಕೂಡ ಎಫ್ ಐ ಆರ್ ಆಗ್ಬೇಕಾಗಿದೆ. I will ensure the F I R on the jurisdiction police and police station ನ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ ಕೂಡ ನಾನು ಮಾಡಿಸೇ ಮಾಡಿಸ್ತೀನಿ. And we will not spare this. Goa ವ್ಯಕ್ತಿ ಸ- ಸ- ಗೋವಾ ವ್ಯಕ್ತಿ ಮಿಸ್ಸಿಂಗು ಸತ್ತಿರುವಂತ, ಸಾಯಿಸಿರುವಂತ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಧನ್ಯವಾದ, ಗುಡ್ ನೈಟ್.